ಗೋಣಿಕೊಪ್ಪ ಪೊಲೀಸರಿಗೆ ನಮ್ಮದೊಂದು ಬಿಗ್ ಸೆಲ್ಯೂಟ್. ಹೆತ್ತ ಕರುಳಿನ ಕೂಗಿಗೆ ಓಡೋಡಿ ಬಂದ ಮಗ. ತಿಂಗಳ ನಂತರ ಅಮ್ಮನ ಮಡಿಲು ಸೇರಿದ ದೀಕ್ಷಿತ್. ಕೊಡಗು ಧ್ವನಿ ಸುದ್ದಿ ಬಿತ್ತರಗೊಳ್ಳುತ್ತಿದ್ದಂತೆ ಓಡೋಡಿ ಬಂದ ದೀಕ್ಷಿತ್. ತಾತನ ಪ್ರೀತಿಯ ಮೊಮ್ಮಗ ಇದ್ದಿದ್ದಾದರೂ ಎಲ್ಲಿ? ಹೆತ್ತ ಕರುಳಿನ ಕೂಗು ಮಗನಿಗೆ ಕೊನೆಗೂ ತಲುಪಿದೆ ಅನಿಸ್ತದೆ ಮೇಡಮ್?
ಹೌದು ಸರ್, ತಲುಪಿದೆ ಅಂತ ಅನಿಸ್ತಾ ಇದೆ. ನನಗೆ ತುಂಬ ಖುಷಿ ಆಗ್ತಾ ಇದೆ.
Kodagu Dhwani digital media, ಇದು ಕೊಡಗಿನ number 1 YouTube channel.
Hi, hello, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, ಕೊಡಗು ಧ್ವನಿ ಡಿಜಿಟಲ್ ಮೀಡಿಯಾದಿಂದ. ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.